ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ಅನ್ಕೊಂಡಾಗೆ ಫೈನಲಿ ಸುಧಾರಾಣಿ ಸತ್ತಲ್ಲ. ಹೇಗೆ ಸೇವ್ ಆದ್ರು? ಈ ಕಡೆ ಭಾನುಮತಿ ವೈಜು ಕತೆ ಏನಾಯ್ತು? ಈ ಒಂದು ಕತೆ ಅಂತ್ಯಗೊಂಡು ಯಾವ ಕತೆ ಶುರು ಆಗ್ತದೆ? ಇದನ್ನ ಎಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಸುಧಾರಾಣಿ ಅವರನ್ನ ಪ್ಲಾನ್ ಮಾಡಿ ಕಿಡ್ನಾಪ್ ಮಾಡ್ತಾರೆ ವೈಜು ಹಾಗೆ ಫ್ರೆಂಡ್. ಯಾವುದೇ ಕಾರಣಕ್ಕೂ ಕೂಡ ನಾವು ಸಿಕ್ಕಾಕೋಬಾರ್ದು ಅನ್ನೋ ರೀತಿ ಪ್ಲಾನ್ ಮಾಡ್ತಾರೆ. ನಿಜ ಅವ್ರ ಪ್ಲಾನ್ ಯಶಸ್ವಿ ಆಗಿದೆ, ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. Because police ಅವ್ರು ಕೂಡ ಇದು ಮಾಡಿರೋದು ವೈಜಯಂತಿ ಭಾನುಮತಿ ಅಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಈ ಕಡೆ ವಿಜಯ್ ಮತ್ತೆ ಗೀತಾ ಅವರೇ ಮಾಡಿರೋದು, ಹೊರಗಡೆ ಅವ್ರ ಕೈಲಿ ಮಾಡಿಸಿರ್ಬೋದು ಅಂದ್ರೂ ಕೂಡ ಯಾರದೇ ರೀತಿಲೂ ಕೂಡ ಅವ್ರು ಯಾರದೇ ಜೊತೆ ಕಾಂಟ್ಯಾಕ್ಟಲ್ಲಿಲ್ಲ, ಅವ್ರು ಮಾಡಿರೋ ಚಾನ್ಸಸ್ 0% ಅಂತ ಹೇಳ್ತಾರೆ ಪೊಲೀಸ್ ಅವರು. ಜೊತೆಗೆ ಇಲ್ಲಿ ಸುಧಾರಾಣಿ ಅವರ ಸೀರೆ ರೋಡಲ್ಲಿ ಸಿಕ್ತಿದ್ದಾಗ ಇಲ್ಲಿ ಸುಧಾರಾಣಿ ಅವರು ಸತ್ತು ಹೋಗಿದ್ದಾರೆ ಅಂತ ಅನೌನ್ಸ್ಮೆಂಟ್ ಆಗುತ್ತೆ. ವಿಜಿ ಮತ್ತೆ ಗೀತಾ ಇಬ್ರು ಕೂಡ ಗೋಳಾಡ್ತಾರೆ, ಕಣ್ಣೀರು ಹಾಕ್ತಾರೆ, ಚೀರ್ಕೋತಾರೆ, ಕಿರುಚ್ಕೋತಾರೆ. ಫೈನಲಿ ಇದಕ್ಕೆ ಕಾರಣ ಆಗಿರೋ ವೈಜು ಭಾನುಮತಿನ ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ಪೊಲೀಸ್ ಅವ್ರಿಗೆ ಕೂಡ ಅವಾಜ್ ಹಾಕಿ, ಏನ್ ಮಾಡಿದ್ರಿ ನೀವು? ನನ್ನ ಅಮ್ಮನ ಕಾಪಾಡ್ತೀನಿ ಅನ್ಕೊಂಡೆ, ನನ್ನ ಅಮ್ಮನ ಸಾಯಿಸ್ಬಿಟ್ರಲ್ಲ. ನಿಮ್ಮ ಕಾನೂನು ನನ್ನ ಅಮ್ಮನ ವಾಪಸ್ ತಂದ್ಕೊಡ್ತಾ? ನಿಮ್ಮನ್ನ ನಂಬ್ಕೊಂಡಿದ್ರೆ ಈಗಲೂ ಕೂಡ ಅದನ್ನೇ ಹೇಳ್ತೀರಾ, ನ್ಯಾಯ ಕೊಡಿಸ್ತೀವಿ ಹಾಗೆ ಹೀಗೆ ಅಂತ. ನ್ಯಾಯ ಕೊಡಿಸ್ತೀರಾ? ಅದು ನಿಮ್ಮಿಂದ ಸಾಧ್ಯನಾ? ನನ್ನಮ್ಮ ನನಗೆ ವಾಪಸ್ ಸಿಗ್ತಾಳ ಅಂತ ಪ್ರಶ್ನೆ ಮಾಡಿ ನನ್ನ ದಾರಿಲಿ ಹೋಗೋನೆ ನಾನು ಅಂತ ಗೀತಾ ಜೊತೆ ಹೊರಟು ನಿಂತ್ಕೋತಾನೆ. ಆದ್ರೆ ಇದರಲ್ಲಿ ಒಂದು ಟ್ವಿಸ್ಟ್, ಆ ಒಂದು ಸೀರೆ ಹಾಕಿರ್ತಕ್ಕಂಥ ಇನ್ಸಿಡೆಂಟ್ ಆಂಧ್ರ ಪ್ರದೇಶದಲ್ಲಿ ನಡೆದದ. ಯಾವುದು ಸೈಕೋಪಾತ ಕೆಲಸ ಮಾಡಿದಾರೆ, ಇದನ್ನ ಕೂಡ ಸೈಕೋಪಾತೆ ಮಾಡಿರೋದು ಸೇಮ್ ಒಂದು ಸ್ಕೀಮ್ ಹಾಕೊಂಡು ಅಂತ ಪೊಲೀಸವರು ಹೇಳ್ತಾರೆ. ಹಾಗಾಗಿ ಇಲ್ಲಿ ವಿಜಿಗೂ ಕೂಡ ಗೊಂದಲ ಉಂಟಾಗತ್ತೆ. ಇದೇ ಪ್ಲಾನ್ ವೈಜು ಹಾಗೆ ಅವಳ ಫ್ರೆಂಡ್ ಸ್ವಪ್ನದಾಗಿದೆ. ಇದನ್ನ ಇವರೇ ಮಾಡಿ ತನ್ನ ರೌಡಿಗಳಿಂದ ಮಾಡಿಸಿ ಅವರ ಆಂಧ್ರದಲ್ಲಿ ಆಗಿರೋ ಕೇಸ್ಗೆ ಲಿಂಕ್ ಕೊಡೋಕ್ಕೋಸ್ಕರ ಈ ರೀತಿ ಪ್ಲಾನ್ ಮಾಡಿದ್ದಾರೆ. ಬಟ್ ಅಲ್ಲೂ ಕೂಡ ಒಂದು ಟ್ವಿಸ್ಟ್ ಸಿಗುತ್ತೆ. ಈ ಕಡೆ ಪೊಲೀಸ್ ಅವ್ರಿಗೆ ಮತ್ತೊಂದು ವಿಷಯ ಸಿಗತ್ತೆ. ಅಲ್ಲಿ ಆ ವ್ಯಕ್ತಿ ಆಲ್ರೆಡಿ ಅರೆಸ್ಟ್ ಆಗಿದ್ದಾನೆ, ಬಟ್ ಯಾವುದೋ ಕಾರಣಕ್ಕೆ ಗುಟ್ಟು ಕಾಪಾಡ್ಕೋತಿದ್ದಾರೆ. ಅಂದಮೇಲೆ ಇಲ್ಲಿ ಮಾಡಿರುವುದು ಅವ್ರು ಅಲ್ಲ ಅಂತ ಇದನ್ನ ಕೂಡ ಪೊಲೀಸ್ ಅವರಿಂದ ವಿಜಯ್ ಮತ್ತೆ ಗೀತಾ ತಿಳ್ಕೊತಾರೆ. ಹಾಗಾಗಿ ಆ ಸೈಕೋಪಾತ್ ಮಾಡಿಲ್ಲ ಅಂದಮೇಲೆ ಇದನ್ನ ಮಾಡಿರೋದೇ ವೈಜು ಹಾಗೆ ಭಾನುಮತಿ, ಅವರನ್ನಂತೂ ಬಿಡ್ಲೇ ಕೂಡ್ದು ಅಂತ ಫೈನಲಿ ಇಲ್ಲಿ ಪೊಲೀಸ್ ಅವರು ತಡೆದ್ರು ಕೂಡ ವಿಜಿ ಮತ್ತೆ ಗೀತಾ ಹೊರಟೆ ಬಿಡ್ತಾರೆ. ಈ ಕಡೆ ಕಾರಲ್ಲಿ ಹೋಗ್ಬೇಕಿದ್ರೆ ವಿಜಿ ತುಂಬಾ ಎಮೋಷ್ನಲ್ ಆಗ್ತಿದ್ದಾನೆ. ನನ್ನಮ್ಮನ್ನ ನನ್ಗೆ ಎಂಥ ಸ್ಥಿತಿಗೆ ತಳ್ಬಿಟ್ಟೆ, ನನ್ನಮ್ಮ ನನ್ನನ್ನು ಎಷ್ಟು ಪ್ರೀತಿ ಮಾಡಿದ್ಲು, ಆದರೆ ನನ್ನಮ್ಮ ನಂಗೆ ನಾನು ಏನು ಕೊಟ್ಟೆ? ಕೇವಲ ನನ್ನಿಂದ ನನ್ನಮ್ಮಂಗೆ ಸಿಕ್ಕಿದ್ದು ಕೇವಲ ನೋವು ಮಾತ್ರ. ಅದಕ್ಕೆ ಹೊರತಾಗಿ ನನ್ನಮ್ಮಂಗೆ ನಾನು ಏನೂ ಕೂಡ ಕೊಡೋಕ್ಕಾಗಲೇ ಇಲ್ವಲ್ಲ.
ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾನೆ. ನನ್ನಮ್ಮ ಎಷ್ಟು ಕಷ್ಟಪಟ್ಲು, ಅವ್ರುಗಳು ಎಷ್ಟು ನೋವು ಕೊಟ್ರು, ಯಾವುದೇ ಕಾರಣಕ್ಕೂ ಅದಕ್ಕೆ ಕಾರಣ ಆದ ಭಾನುಮತಿ ವೈಜುನ ಬಿಡೋಕ್ ಸಾಧ್ಯನೇ ಇಲ್ಲ ಅಂತ ಡಿಸೈಡ್ ಮಾಡ್ತಾನೆ. ಗೀತಾ ನೀನು ಹೋಗು ಅಂತ ಹೇಳ್ತಾನೆ. ಆದ್ರೆ ಗೀತಾ, ನಿನ್ಗೆಷ್ಟು ನೋವಾಗಿದೆಯೋ ವಿಜಯ್, ಅವ್ರು ನನ್ನ ಅತ್ತೆ ಕೂಡ, ನಂಗೂ ಕೂಡ ಅಷ್ಟೇ ನೋವಾಗಿದೆ ಅಂತಾಳೆ. ಮನೇಲೂ ಕೂಡ ವಿಷಯ ಗೊತ್ತಾಗಿ ಅಲ್ಲೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ ಚಂದ್ರಿಕಾ ಅವರು, ಶೇಖರ್ ಅವ್ರು ಕೂಡ. ಯಾಕಿಂತ ಕೆಲಸ ಮಾಡ್ದೆ, ಯಾಕೆ ನಮ್ಮ ಸುಧಾರಾಣಿನ ನಮ್ಮಿಂದ ದೂರ ಮಾಡ್ದೆ, ಇದಕ್ಕೆ ಹೇಳ್ತಿಲ್ಲ ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ, ಅವಳಿಗೆ ಗೊತ್ತಾಗ್ಬಿಟ್ಟತ್ತ ಅಂತ ಸಂಕಟ ಪಡ್ತಿದ್ದಾರೆ. ಇಲ್ಲಿ ವೈಜು ಮತ್ತೆ ಭಾನುಮತಿನ ಮುಗಿಸ್ಬೇಕು ಅಂತ ಅನ್ಕೊಂಡು ಹೋಗ್ತಿದ್ರೆ ಮತ್ತೊಂದು ಟ್ವಿಸ್ಟ್. ಈ ಕಡೆ ಅವ್ರಿಗೆ ಸಿಕ್ಕಿರೋ ಸೀರೆ ಮೇಲೆ ಇರೋ ರಕ್ತ ಪ್ರಾಣಿಗಳದ್ದು, ಮನುಷ್ಯರದಲ್ಲ ಅಂತ. ಈ ವಿಷಯ ಕೂಡ ಪೊಲೀಸ್ ಅವರಿಂದ ಗೊತ್ತಾಗ್ತಿದ್ದಾಗೆ ಹೋದ್ ಜೀವ ವಾಪಸ್ ಬಂದಾಗತ್ತೆ ವೈಜು ಗೀತಾಗೆ. ಫೈನಲಿ ನನ್ನಮ್ಮ ಸತ್ತಲ್ಲ, ನನ್ನಮ್ಮ ಬದುಕಿದ್ದಾರೆ ಅಂತ ಖುಷಿ ಪಡ್ತಿದ್ದಾನೆ. ಆದ್ರೆ ಇದೆಲ್ಲದರಿಂದ ಮಾಸ್ಟರ್ ಮೈಂಡ್ ಖಂಡಿತ ವೈಜು ಮತ್ತೆ ಭಾನುಮತಿನೇ. ಯಾವುದೇ ಕಾರಣಕ್ಕೂ ಇದನ್ನ ಬಿಡ್ಲೇ ಕೂಡ್ದು ಅಂತ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ವೈಜು ಅಂತೂ ಭಾನುಮತಿಗೆ ಫೋನ್ ಮಾಡಿದೆ, ಅಕ್ಕ ಸುಧಾರಾಣಿ ಸತ್ತೋಗ್ಬಿಟ್ಟಿದ್ದಾಳೆ, ಯಾವುದೋ ಸೈಕೋಪಾತ್ ಸಾಯಿಸ್ಬಿಟ್ಟಿದ್ದಾನೆ, ಬಾ ಅಕ್ಕ ಮನೆಗೆ ಅಂತ ಕರೀತಾಳೆ. ಭಾನುಮತಿಯವ್ರು ಕೂಡ ತುಂಬ ಖುಷಿಯಲ್ಲಿ ಮನೆಗೆ ಬರೋಕೆ ಹೊರಟಿದ್ದಾರೆ. ಆದ್ರೆ ಇಲ್ಲಿ ವಿಜಯ್ ಮತ್ತೆ ಗೀತಾ ಯೋಚನೆ ಮಾಡ್ತಾರೆ. ಫೈನಲಿ ವಿಜಯ್ಗೆ ಗೊತ್ತಾಗತ್ತೆ ತಾನು ಯಾವ ಕಾರನ್ನ ತೆಳ್ಳೋದಕ್ಕೆ ಸಹಾಯ ಮಾಡಿದ್ನು ಅದೇ ಕಾರಿನ ವ್ಯಕ್ತಿಗಳು ನನ್ನಮ್ಮನ ಕಿಡ್ನಾಪ್ ಮಾಡಿದ್ರು ಅಂತ. ಫೈನಲಿ ಅದನ್ನ ಟ್ರೇಸ್ ಮಾಡೋಕೆ ಶುರು ಮಾಡ್ತಾರೆ. ಆ ಒಂದು ಹಾದಿ ಗೊತ್ತಾಗತ್ತೆ. ಅಲ್ಲೇ ಸುತ್ತಮುತ್ತ ವಿಚಾರಿಸ್ತಾರೆ. ಅಲ್ಲಿ ಒಂದು ಅಂಗಡಿ ಇರುತ್ತೆ. ಅಂಗಡಿ ಹತ್ರ ಹೋಗಿ ವಿಚಾರಿಸಿದಾಗ ಗೊತ್ತಾಗತ್ತೆ ಯಾರು ರೌಡಿಗಳು ತರ್ತಾ ಇರೋರು ಬಂದು ಪ್ರತಿದಿನ ಒಂದು ಬ್ರೆಡ್ ಇದನ್ನೆಲ್ಲ ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ. ಫೈನಲಿ ಅವ್ರಿಗೆ ಅವ್ರ ಮೇಲೆ ಅನುಮಾನ ಬರುತ್ತೆ. ಜೊತೆಗೆ ನಾವು ಬಂದಿದ್ವಿ ಅಂತ ದಯವಿಟ್ಟು ಅವ್ರಿಗೆ ಹೇಳ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಫೈನಲಿ ಆ ಒಂದು ಜಾಗನ ಫೈಂಡ್ ಔಟ್ ಮಾಡೇ ಬಿಡ್ತಾರೆ ಗೀತಾ ಮತ್ತು ವಿಜಯ್. ಈ ಕಡೆ ಸೌಂಡ್ ಆದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾನೆ ವಿಜಯ್. ಈ ಕಡೆ ಸುಧಾರಾಣಿ ಅವರು ನಕ್ಕೊಂಡು ಆರಾಮಾಗಿದ್ದಾರೆ. ಈ ಕಡೆ ರೌಡಿಗಳು ಏನಿದು ಈ ಹೆಂಗಸು ಇಷ್ಟು ಆರಾಮಾಗಿದ್ದಾಳಲ್ಲ ಅಂತ. ಈ ಕಡೆ ರೌಡಿಗಳು ಏನಮ್ಮ ನೀನು ಇಷ್ಟು ಚೆನ್ನಾಗಿದೆಯಲ್ಲ ಆರಾಮಾಗಿ ಅಂತ ಕೇಳ್ತಿದ್ರೆ, ಯಾಕೆ ಕಷ್ಟಪಡಬೇಕು, ನಾನು ಅನ್ಯಾಯ ಮಾಡಿದ್ದೇನ, ನಾನು ತಪ್ಪು ಮಾಡಿದ್ದೇನ, ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಕಷ್ಟಪಡಲಿ, ತಪ್ಪು ಮಾಡಿರೋ ನೀವು ನೊಂದ್ಕೋಬೇಕು, ನೀವು ಹೆದರ್ಕೋಬೇಕು, ನಾನು ಯಾಕೆ ಹೆದರ್ಕೋಬೇಕು, ನನ್ಗೆ ತುಂಬ ಚೆನ್ನಾಗಿ ಗೊತ್ತದೆ ನನ್ನ ಮಗ ಬರ್ತಾನೆ, ನನ್ನ ಕರ್ಕೊಂಡು ಹೋಗ್ತಾನೆ ಅಂತ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ರೌಡಿಗಳು ಏನಿದು ಸುಧಾರಾಣಿ ಅವ್ರನ್ನ ಸಾಯಿಸೇ ಇಲ್ವಲ್ಲ, ಹಾಗಿದ್ರೆ ಅವತ್ತಾಗಿದ್ದೇನು ಎಲ್ಲ ಕೂಡ ಸೇರಿಕೊಂಡು ಯಾವಾಗ ಸುಧಾರಾಣಿಯವರು ಶ್ರೀಮಂತರು ಎಲ್ಲದಕ್ಕಿಂತ ಅಂತ ಗೊತ್ತಾಯ್ತು, ಆಗ ವೈಜು ಪ್ಲ್ಯಾನ್ಗೆ ತಿರುಮಂತ್ರ ಹಾಕ್ತಾರೆ. ಅವ್ರಿಗೆ ನಂಬಿಸೋಕೆ ಆ ರೀತಿ ಕೆಲಸ ಮಾಡಿ ಫೈನಲಿ ಅವ್ರನ್ನ ಬದುಕಿಸ್ತಾರೆ. ದುಡ್ಡುಗೋಸ್ಕರ ಅವರು ಮತ್ತೊಂದು ಪ್ಲ್ಯಾನ್ ಮಾಡ್ಕೋತಾರೆ. ಫೈನಲಿ ಇಲ್ಲಿ ವಿಜಯ್ ಎಂಟ್ರಿ ಕೊಡ್ತಾನೆ, ಗೀತಾ ಎಂಟ್ರಿ ಕೊಡ್ತಾಳೆ, ಒಂದು ಸಖತ್ ಫೈಟ್ ನಡೆಯುತ್ತೆ. ನಂತರ ಈ ಕಡೆ ಪೊಲೀಸವ್ರು ಬರ್ತಾರೆ. ಪೊಲೀಸವ್ರು ಬರ್ತಿದ್ದಾಗೆ ಎಲ್ಲ ವಿಷಯ ಗೊತ್ತಾಗತ್ತೆ, ಇದನ್ನು ಯಾರು ಮಾಡಿಸಿದ್ದು ಏನು ಅಂತ. ಅವರನ್ನೆಲ್ಲ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ ಈ ಕಡೆ ಪೊಲೀಸವರು.
ಜೊತೆಗೆ ಒಂದು ವಿಷಯನ ಕೂಡ ಹೇಳ್ತಾರೆ, ಇದಕ್ಕೆಲ್ಲ ಕಾರಣ ವೈಜು ಭಾನುಮತಿ ಅವ್ರನ್ನ ಬಿಡೋದಿಲ್ಲ ಅಂತ ವಿಜಿ ಹೇಳ್ದಕ್ಕೆ Bhanumati already on the way ಬರ್ತಾ ಇದ್ಲು. ಆದ್ರೆ ಆನ್ the ವೇನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲು ಕರ್ಕೊಂಡು ಹೋಗಿದ್ದೀವಿ, ನೀವೇನು ಯೋಚನೆ ಮಾಡಬೇಡಿ, ವೈಜುನ ಕೂಡ ಅರೆಸ್ಟ್ ಮಾಡ್ತೀವಿ, ನಮಗೆ ಗೊತ್ತದೆ ಏನು ಮಾಡಬೇಕು ಅಂತ. ನಂತರ ಈ ಕಡೆ ಅಮ್ಮ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ಮಗನ ಜೊತೆ. ಅಮ್ಮ ಅಂತ ಹೇಳಿ ವಿಜಿ ಕೂಡ ಕಣ್ಣೀರು ಹಾಕ್ತಿದ್ದಾನೆ. ಗೀತಾ ವಿಜಿ ಖುಷಿ ಪಡ್ತಿದ್ದಾರೆ. ನಂತರ ಅತ್ತೆ ಸಿಕ್ಕಿದ್ರು, ಅತ್ತೆ ಬದುಕಿದ್ದಾರೆ ಅಂತ. ನನ್ಗೆ ಗೊತ್ತಿತ್ತು ವಿಜಯ್, ನೀನು ಬಂದೇ ಬರ್ತೀಯ, ನಾನು ಕಾಪಾಡ್ತೀಯ ಅಂತ ಹೇಳ್ತಿದ್ರೆ, ಅಮ್ಮ ನೀನು ಕಳ್ಕೊಂಡಿದ್ರೆ ನಾನು ಖಂಡಿತ ಉಳಿತಿರ್ಲಿಲ್ಲ, ನಿನ್ಗೆ ಎಷ್ಟು ನೋವು ಕೊಟ್ಟಿದ್ದೀನಿ, ಆದರೆ ನನ್ನ ಅಮ್ಮ ನೀನು, ನಾನು ಯಾವಾಗಲೂ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ದೆ, ಆದರೆ ನಾನು ಏನು ಮಾಡಿಬಿಟ್ಟೆ ಅನ್ಕೋತಿದ್ದೆ. ಫೈನಲಿ ನೀನು ಬದುಕಿದ್ಯಾ ಅಲ್ಲ, ತುಂಬ ಖುಷಿ ಆಗ್ತದೆ ಅಂತ ಫೈನಲಿ ಸುಧಾರಾಣಿ ಅವ್ರನ್ನ ಮನೆಗೆ ಬಿಟ್ಟು ಗೀತಾ ಮತ್ತು ವಿಜಿ ಇಬ್ಬರು ಕೂಡ ಸೇರಿಕೊಂಡು ವೈಜು ಮನೆಗೆ ಹೊರಟಿದ್ದಾರೆ. ಈ ಕಡೆ ವೈಜು ಅಂತೂ ಭಾನುಮತಿಗೆ ಅದಿಷ್ಟ ಇದಿಷ್ಟ ಹೋಗಿ ಕಟ್ಟಪ್ಪ ತಗೊಂಡ್ ಬಾ, ಒಂದು ಕೂಡ ಮಿಸ್ ಆಗಬಾರ್ದು ಅಂತ ಹೇಳಿ ಕಳ್ಸಿದ್ರೆ, ಈ ಕಡೆ ವಿಜಿ ಗೀತಾ ಬರ್ತಿದ್ದಾಗ ಈ ಕಡೆ ಸ್ವಪ್ನ ವೈಜು ಅಂತ ಕರೆದ್ರೆ ಅಕ್ಕ ಬಂದಿದ್ದಾಳೆ ಅಂತ ಅನ್ಕೋತಾರೆ. ಫೈನಲಿ ವಿಜಿ ಮತ್ತೆ ಗೀತಾನ ನೋಡಿ ಶಾಕ್ ಆಗ್ತಾರೆ. ಏನ್ ಶಾಕ್ ಆಗ್ತಿದ್ಯಾ, ನಾವ್ ಯಾಕೆ ಬಂದ್ವಿ ಅಂತ, ನೀನ್ ಏನ್ ಮಾಡಿದೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಏನ್ ನಾಟಕ ಮಾಡ್ತಿದ್ರ ಅಂತ ಕೇಳ್ತಿದ್ರ. ಈ ಕಡೆ ಏನ್ ನಿಮ್ ರೌಡಿಗಳು ಏನ್ ಸಾಚ ಅನ್ಕೊಂಡಿದ್ರ, ನೀನು ಅಂದ್ರೆ ನಿನ್ಗಿಂತ ಹೆಚ್ಚು, ಅವ್ರು ನಮ್ಮ ಅತ್ತೆನ ಸಾಯಿಸೇ ಇಲ್ಲ, ಪ್ರಾಣಿಗಳ ರಕ್ತ ಹಾಕಿ ನಿಮ್ಮನ್ನೇ ಮೋಸ ಮಾಡಿದ್ದಾರೆ, ಯಾಕೆ ಗೊತ್ತಾ, ನಮ್ಮ ಹತ್ರ ದುಡ್ಡು ಬೇಕೋಸ್ಕರ ಅಂತ ಗೀತಾ ಹೇಳ್ತಾಳೆ. ಇವರೆಲ್ಲ ನಮ್ಮನ್ನ ಬಾಯ್ ಬಿಚ್ಚೋಕ್ಕೋಸ್ಕರ ಏನೇನೋ ಕುಕ್ಕಡ ಸ್ಟೋರಿ ಮಾಡ್ತಾ ಇದ್ದಾರೆ ಅಂತ ಸ್ವಪ್ನ ಹೇಳ್ತಾಳೆ. ನಾವು ಸ್ಟೋರಿ ಮಾಡ್ತಿದ್ದೇವ, ನಿಜಾನೇ ಹೇಳ್ತಿದೀವಿ, ತಗೋ ನನ್ನ ಅತ್ತೆಗೆ ಈ ರೀತಿ ಸ್ಕೆಚ್ ಆಗಿ ಇವಳಿಗೆ ಸಹಾಯ ಮಾಡಿದೆ ಅಲ್ವಾ ಅಂತ ರಪ್ಪ ಅಂತ ಕೆನ್ನೆಗೆ ಬಾರಿಸ್ತಾಳೆ ಗೀತಾ ಸ್ವಪ್ನಾಗೆ. ನಂತರ ಈ ಕಡೆ ನನ್ನ ಅತ್ತೆಗೆ ತೊಂದರೆ ಕೊಟ್ಟೆ, ನಮಗೆ ತೊಂದರೆ ಕೊಟ್ಟೆ ಅಲ್ವಾ, ನನ್ನ ಅತ್ತೆನ ಕಿಡ್ನಾಪ್ ಮಾಡಿಸ್ದೆ ಅಲ್ವಾ ಅಂತ ಹೇಳಿ ರಪ್ಪ ರಪ್ಪ ಅಂತ ಒಂದು ಎರಡು ಮೂರು ಏಟೇನು ಜಾಸ್ತಿ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ ವೈಜುಗೆ ಗೀತಾ. ನಂತರ ಈ ಕಡೆ ವೈಜು ಅಂತೂ ಏನು ಸುಮ್ಮನೆ ಸುಮ್ಮನೆ ಬಂದು ಪ್ರಾಬ್ಲಮ್ ಕೊಡ್ತಿದ್ದೀರಾ, ಈಗಲೇ ಪೊಲೀಸ್ ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಮಾಡೋಕೆ ಮುಂದಾದರೆ ಈ ಕಡೆ ಪೊಲೀಸ್ ಅವರೇ ಬರ್ತಾರೆ. ನೀವೇನು ತೊಂದರೆ ಕೊಡಬೇಡಿ, ನಾವೇ ಬಂದಿದ್ದೀವಿ, ಕಿಡ್ನಾಪ್ ಕೇಸಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಈ ಕಡೆ ಶಾಕ್ ಆಗ್ತಾರೆ. ಫೈನಲಿ ಅಲ್ಲಿ ಏನಾಗಿದೆ ಅನ್ನೋ ವಿಷಯ ಪೊಲೀಸವ್ರು ಕೂಡ ಹೇಳ್ತಿದ್ದಾಗ ಹಳ್ಳಕ್ಕೆ ಬಿದ್ವಿ ಅನ್ಕೋತಾರೆ. ನಂತರ ಏಯ್ ನಿನ್ನ ಮಾತ್ರ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ, ಮತ್ತೆ ವಾಪಸ್ ಬಂದಮೇಲೆ ನಿನ್ನ ವಿಚಾರಿಸ್ಕೊಂಡೇ ವಿಚಾರಿಸ್ಕೋತೀನಿ ಅಂತ ಗೀತಾಗೆ ಅವಾಜ್ ಹಾಕಿ ಈ ಕಡೆ ವೈಜು ಹೋಗ್ತಾರೆ. ಜೊತೆಗೆ ನಿನ್ನ ತಂಗಿ ಕೂಡ, ನಿಮ್ಮ ಅಕ್ಕ ಕೂಡ ಭಾನುಮತಿ ಜೈಲಲ್ಲಿದ್ದಾಳೆ ಆಲ್ರೆಡಿ, ಬಾ ಅಲ್ಲಿ ಭೇಟಿ ಮಾಡು ಬಂದೆ ಅಂತ ಹೇಳಿ ಪೊಲೀಸವರು ಕರ್ಕೊಂಡು ಹೋಗ್ತಾರೆ. ಫೈನಲಿ ಇಲ್ಲಿ ಭಾನುಮತಿ ವೈಜು ಎಲ್ಲರ ಅಂತ್ಯ ಆಗಿದೆ. ಫೈನಲಿ ಭಾನುಮತಿ ಈ ಒಂದು ಗೀತಾ ಸೀರಿಯಲ್ನ ಮೇನ್ ರೌಡಿ, ಅವರ ಅಂತ್ಯನೇ ಆಗಿದ್ದಾಯ್ತು. ಇಲ್ಲಿ ವೈಜು ಎಂಟ್ರಿ ಆಗಿತ್ತು, ಅದು ಅಂತ್ಯ ಆಗಿದ್ದಾಯ್ತು. ಈ ಕಡೆ ಕಟ್ಟಪ್ಪ ಎಸ್ಕೇಪ್ ಆಗ್ತಾರೆ, ತಾರಾ ಅಂಕಲ್ ಎಸ್ಕೇಪ್ ಆಗಿದ್ದಾಯ್ತು, ಕತೆ ಮುಗ್ದೇ ಹೋಯ್ತು. ಈ ಕಡೆ ವಿಜಯ್ಗೆ ಸತ್ಯ ದರ್ಶನ ಆಗಿದ್ದಾಯ್ತು. ಫೈನಲಿ ಮನೇಲಿ ತೊಂದರೆ ಕೊಡ್ತಿರೋರು ಎಲ್ಲರೂ ಕೂಡ ಜೈಲ್ ಪಾಲಾಗಿದ್ದಾಯ್ತು. ಈ ಕಡೆ ಇನ್ನೇನದೆ ಪ್ರಾಬ್ಲಮ್, ಮನೇಲೆಲ್ಲ ಕೂಡ ನೆಮ್ಮದಿ ಇದೆ ಅಂತ ಅನ್ಕೋತಾರೆ. ಸುಧಾರಾಣಿ ಬರ್ತಿದ್ದಾಗೆ ಎಷ್ಟು ಖುಷಿ ಅಂದರೆ ಚಂದ್ರಿಕಾ ಅವ್ರಿಗೆ ನೋಡೋಕ್ಕಾಗಲ್ಲ, ಅಷ್ಟು ಖುಷಿ.
ಅಳ್ತಿದ್ದಾರೆ. ಫೈನಲಿ ಬಂದ್ಲು ನನ್ನ ಸ್ನೇಹಿತೆ ಅಂತ ಖುಷಿ ಪಡ್ತಿದ್ದಾರೆ. ರುಕ್ಕು ಕೂಡ ಅಷ್ಟೇ. ಫೈನಲಿ ಎಲ್ಲ ಪೀಡೆಗಳು ಕೂಡ ಹೋದವು, ನಮ್ಮ ಜೀವನದಲ್ಲಿ ಇನ್ನು ನೆಮ್ಮದಿ ಅಷ್ಟೇ, ತೊಂದರೆ ಕೊಡೋರು ಯಾರೂ ಇಲ್ಲ, ಒಂದು ಒಳ್ಳೆ ಪೂಜೆ ಮಾಡಿಸೋಣ ಅಂತ ಹೇಳಿ ಪುರೋಹಿತರ ಕರೆದು ಮನೇಲಿ ಪೂಜೆ ಮಾಡಿಸ್ತಿದ್ದಾರೆ. ಅಲ್ಲಿ ಪುರೋಹಿತರು ಹೇಳೋ ಮಾತು, ಇನ್ನು ಕೇಡುಗಾಲ ಶುರುವಾಗುತ್ತೆ, ಹೇಗೆ ಏನು ಅನ್ನೋದು ಗೊತ್ತಿಲ್ಲ, ದೆವ್ವಗಳ ಕಾಟ ಅಂತ ಏನೇನೋ ಹೇಳ್ತಿದ್ದಾರೆ. ಏನಪ್ಪ ಇದು ಕತೆ, ಎತ್ತನಪ್ಪ ಸಾಗ್ತಿದೆ. ಆಲ್ರೆಡಿ ಭೂತ ಚೇಷ್ಟೆ ಕಾಟನ ಕತೆ ಎಳಿಬೇಕು ಅಂತ ಈ ರೀತಿ ಎಳಿತಾರ? ಇಂಟ್ರೆಸ್ಟಿಂಗ್ ಆಗಿ ಕತೆ ಎಣಿಬೋದಲ್ವ? ಆದರೆ ಈ ರೀತಿ ಇಂಟ್ರೆಸ್ಟೇ ಇಲ್ಲದೆ ಇರೋ ರೀತಿ, ಒಂದು ಮಕ್ಕಳ ಥರ ಮಕ್ಕಳ ಕತೆ ಬರೆಯೋ ರೀತಿ ಏನಾಗ್ತಿದೆ ಅಂತಾನೆ ಕತೆಗೆ ಅರ್ಥ ಆಗ್ತಿಲ್ಲ. ಫೈನಲಿ ದೆವ್ವದ ಸ್ಟೋರಿ ಶುರು ಆಗ್ತದೆ ಅಂತಾನೆ ಹೇಳ್ಬೋದು.